ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಆಲ್ರೆಡಿ ತಮ್ಮದೆಲ್ಲ ನೋಡಿರ್ತೀರ ಹೊಸ ಬೈಕು. ಸೊ ಬೇಕಿತ್ತ ಈ ಬೈಕ್? ಇನ್ನೊಂದು ಇರೋ ಬೈಕೇ ಓಡಿಸ್ತಾ ಇಲ್ಲ, ಅದೇ ಮೂಲೆಯಲ್ಲಿ ನಿಂತಿದೆ ಬ್ಯುಸಿ ಶೆಡ್ಯೂಲಲ್ಲಿ. ಅದರಲ್ಲಿ ಇನ್ನೊಂದು ಬೈಕು ಬೇಕಿತ್ತೇನಪ್ಪ ಅನ್ನೋದು ಒಂದು ಕ್ವಶನ್ ಮಾರ್ಕು. ತುಂಬ ಯೋಚನೆ ಮಾಡಿ ತಗೊಂಡಿದ್ದು, ಬೇಕಾ ಬೇಡವಾ ಅಂತ. ಬನ್ನಿ ಹೋಗ್ತಾ ಮಾತಾಡೋಣ, ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಬಿಡೋಣ. ಸೊ ಫಸ್ಟು ಬೈಕು ತಗೊಳ್ಳೋಣ ಅಂತ ಡಿಸೈಡ್ ಆದಾಗ ಸುಮಾರು ಬೈಕ್ ನೋಡಿದ್ವಿ. ನಾನು ಅದೆಲ್ಲ ವ್ಲಾಗ್ ಮಾಡೋಕೆ ಹೋಗ್ಲಿಲ್ಲ, ಅದೆಲ್ಲ ಬೋರ್ ಆಗೋಯ್ತದ ನಿಮಗೆ. ತಗೊಳ್ಳೋ ಬೈಕ್ನ ಮಾಡಬೇಕು. ಕೆಲವ್ರು ಮಾಡ್ತಾರೆ ವ್ಲಾಗ್ಸ್ನ, ಇರೋ ಬರೋ ಶೋರೂಮ್ಗೆ ಹೋಗೋದನ್ನೆಲ್ಲ ವ್ಲಾಗ್ ಮಾಡ್ತಾರೆ, ಆ ಟೆಸ್ಟ್ ರೈಡ್ ಮಾಡಿರೋದನ್ನು ವ್ಲಾಗ್ ಮಾಡ್ತಾರೆ. ನನಗೆ ಅದೆಲ್ಲ ಅಷ್ಟು ಕಂಫರ್ಟ್ ಅಂತ ಅನಿಸ್ಲಿಲ್ಲ. ಸೊ ಅದರಿಂದ ವ್ಲಾಗ್ ಮಾಡಲಿಲ್ಲ ನಾನು ಅದೆಲ್ಲ. ಸೊ CB 350 ನೋಡಿದ್ವಿ, ಜಾವಾ ನೋಡಿದ್ವಿ 42, ಅದಾದಮೇಲೆ ಮಿಟಿಯೋರ್ ನೋಡಿದ್ವಿ, ಹಂಟರ್ ನೋಡಿದ್ವಿ ರಾಯಲ್ ಎನ್ಫೀಲ್ಡಲ್ಲೇ. ಕೊನೆಗೆ ಮಿಟಿಯೋರ್ಗೆ ಫೈನಲ್ ಆದ್ವಿ. ಇದು ಕಂಪ್ಲೀಟ್ಲಿ ಕ್ರೂಸಿಂಗ್ ಬೈಕ್ ಇದು. ಸ್ವಲ್ಪ ಅಲ್ಲಿ ಇಲ್ಲಿ ರೈಡ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ, ಸಿಟಿ ಒಳಗಡೆ ಓಡಿಸೋಕ್ಕೂ ಚೆನ್ನಾಗಿರುತ್ತೆ. ಬಟ್ ನಿಮ್ಗೆ ಏನು ಅಂದರೆ ಹಳೆ RE feel ಏನಿದೆ ಅದು ಕೊಡಲ್ಲ. ಈಗ ನಮ್ಮ ಬುಲೆಟಲ್ಲೆಲ್ಲ ಇದೆಯಲ್ಲ ಫೀಲು, ಅದಿಲ್ಲ. ಝೀರೋ ವೈಬ್ರೇಷನ್, ಇದು ವೈಬ್ರೇಷನ್ನೇ ಇಲ್ಲ ಗಾಡೀಲಿ. ಯಾವುದೋ ಈ ಸ್ಪ್ಲೆಂಡರೋ ಇದೋ ಓಡಿಸೋಂಗೆ ಫೀಲ್ ಇದೆ. ನಮ್ಮ REಲಿ ವೈಬ್ರೇಷನ್ ಇದ್ರೇ ಮಜಾ. ಸೊ ಕೊನೆಗೆ ಫೈನಲಿ ಮಿಟಿಯರ್ ತಗೊಳ್ಳೋಣ ಅಂತ ಡಿಸೈಡ್ ಆದ್ವಿ. ಸೊ ನೆಕ್ಸ್ಟು ಕಲರ್ ಸೆಲೆಕ್ಷನ್ಗೆ ಬಂದರೆ ಯೆಲ್ಲೋ ಕಲರ್ ನಾವು ಪ್ಲ್ಯಾನ್ ಮಾಡಿದ್ದೆ ಆ್ಯಕ್ಚುಲಿ. ಬಟ್ ನಮಗೆ ಯೆಲ್ಲೋ ಕಲರ್ ಸಿಗಲಿಲ್ಲ, ಅದೇನೋ ಸ್ಟಾಪ್ ಆಗಿದೆ ಅಂತ ಹೇಳಿದ್ರು, ಯೆಲ್ಲೋ ಕಲರ್ ಇಲ್ಲ ಸ್ಟಾಪ್ ಆಗಿದೆ ಅಂತ ಅಂದರು. ಸೊ ಫೈನಲಿ ರೆಡ್ಗೆ ಹೋದ್ವಿ. ಸೊ ರೆಡ್ ಚೆನ್ನಾಗಿತ್ತು. ಆಮೇಲೆ ಯಾವುದೋ blue with yellow Royal Enfield ಅಂತ ಎಲ್ಲೋಲ್ಲಿ ಬರೆದಿರ್ತಾರೆ, ಬ್ಲೂ ಟ್ಯಾಂಕು. ಸೊ ಅದೇನು ಅಂತ ಮಜಾ ಇರಲಿಲ್ಲ ಗಾಡಿ. ಸೊ ಅದು ಬೇಡ ಅಂತ ಕ್ಯಾನ್ಸಲ್ ಮಾಡಿ ಫೈನಲಿ ರೆಡ್ಡಿಗೆ ಡಿಸೈಡ್ ಆದ್ವಿ. ಸೊ ರೆಡ್ಡಿಗೆ ಡಿಸೈಡ್ ಆಗಿ ಪ್ಲ್ಯಾನ್ ಟು ಬೈ it ಅಷ್ಟೇ. ಸೊ ನೆನ್ನೆ ಶಿವರಾತ್ರಿ ಒಳ್ಳೆ ದಿನ ಅಂತ ಹೇಳಿ ಹಬ್ಬದ ದಿನ ತಂದ್ವಿ. ಇನ್ನು ನಾಳೆ ಎಲ್ಲ ಅಮಾವಾಸ್ಯೆ ಇದೆ ಅಂತ ಹೇಳ್ಬಿಟ್ಟು ಹಬ್ಬದ ದಿನನೇ ತಗೊಂಬಂದ್ವಿ. ಸೊ ನೆನ್ನೆನೆ ಎಲ್ಲ ಪೂಜೆ ಎಲ್ಲ ಮುಗೀತು. ಸೊ ಈಗ ಆ್ಯಸ್ ಯೂಶುವಲ್ PPF ಹೋಗ್ತಾ ಇದ್ದೀನಿ. ರೆಡ್ ಕಲರ್ ಆಗಿರೋದ್ರಿಂದ ಬೇಗ ಸ್ಕ್ರಾಚಸ್ ಆಗುತ್ತೆ. ಇಲ್ಲಿ ಹೆಲ್ಮೆಟ್ಟು ಅದು ಇದು ಇಟ್ಟರೆ ಈ ಪೋರ್ಷನ್ ಎಲ್ಲ ಫುಲ್ ಸ್ಕ್ರಾಚಸ್ ಆಗಿಬಿಡುತ್ತೆ, ನೋಡೋಕ್ಕಾಗಲ್ಲ. PPF ಇದ್ಬಿಟ್ರೆ ಕಂಪ್ಲೀಟ್ಲಿ ಶೈನ್ ಆಗಿರುತ್ತೆ ಯಾವಾಗ್ಲೂ. ಏನೋ ಸ್ಕ್ರಾಚಸ್ ಆದರೂ ಸೆಲ್ಫ್ ಫೀಲಿಂಗ್ ಆಗುತ್ತೆ. ಸೊ ಎಲ್ಲ ಮಾತಾಡಿದ್ದೀನಿ. ನಾನು ಎಲ್ಲಿ ಜೀಪ್ನ ಬಿಟ್ಟಿದ್ದೆ ನನ್ನ PPF ಮಾಡ್ಸೋದಕ್ಕೆ ಮಹೀಂದ್ರ ಕಾರ್ನ, ಸೊ ಅವ್ರ ಹತ್ರನೇ ಮಾಡಿಸ್ತಾ ಇದ್ದೀನಿ.
ಯಾಕಂದರೆ ಅಲ್ಲಿ ನನಗೆ ಸರ್ವಿಸ್ ಚೆನ್ನಾಗಿದೆ. ಜೊತೆಗೆ ಇಲ್ಲಿವರೆಗೂ ನಂದು ಕಾರ್ಗೆ ಏನು ಹಾಕ್ಸಿದ್ದೀನಿ PPF, ಯಾವುದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ. As of now 1.5 year ಆಯ್ತು ಹಾಕ್ಸಿ, 1 ಇಯರ್ ಆಯಿತು, 1 ಇಯರ್ ಆಯಿತು, ಒಂದು ವರ್ಷ 2-3 ತಿಂಗಳು ಆಯಿತು. ಬಟ್ ಸದ್ಯಕ್ಕೆ ಯಾವುದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ. ಸೌಂಡ್ ಚೆನ್ನಾಗಿದೆ ಗುರು ಸೈಲೆನ್ಸರ್ದು, ಒಳ್ಳೆ ಅದು ಆಫ್ಟರ್ ಮಾರ್ಕೆಟ್ ಸೈಲೆನ್ಸರ್ ಸೌಂಡ್ ಇದ್ದಂಗಿದೆ, ಮಜಾ ಇದೆ ಸೈಲೆನ್ಸರ್ ಸೌಂಡು. ಸೊ ಮತ್ತೆ ಇಲ್ಲಿ ಗಾಡಿ ಬಿಟ್ಟು ಕೆಲ್ಸಗಳವೆ, ಕೆಲ್ಸಗಳು ನೋಡಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು. ಫುಲ್ ಬ್ಯುಸಿ ಇವತ್ತು, ಎಂಗೇಜ್ಡ್. ಸೂಪರ್ ಆಗಿ ನುಗ್ಗುದು ಗುರು ಗಾಡಿ. ಗುರು ಗಾಡಿ ಪ್ರೈಸಿಗೆ ಬಂದರೆ 2.7 ಲ್ಯಾಕ್ಸ್ ಆಯಿತು. ಪ್ಲಸ್ 10,000ಗೆ ಆಳು ಮೂಳು ಆಕ್ಸೆಸರೀಸು, ಇಂಜಿನ್ ಗಾರ್ಡು ಬಿದ್ದರೆ ಏನೂ ಆಗಬಾರ್ದು ಅಂತ ಕೆಳಗಡೆ ಗಾರ್ಡು ಯಾವುದೋ ಒಂದು 2-3 ಆಕ್ಸೆಸರೀಸ್ ಹಾಕ್ಸಿದ್ದೀನಿ, ಜಾಸ್ತಿ ಏನೂ ಹಾಕ್ಸಿಲ್ಲ. ಹಿಂದೆಗಡೆ ಇದು ಹಾಕ್ಸಿಲ್ಲ, ಸಪೋರ್ಟಿಂಗು ಇಲ್ಲ, ಅದು ಹೊರಗಡೆ ಹಾಕ್ಸೋಣ. ಅಲ್ಲಿ 3,000 ರೂಪಾಯಿ ಏನೋ ತುಂಬ ಕಾಸ್ಟ್ಲಿ ಶೋರೂಮಲ್ಲಿ, ದೇಶ ರೋಡಲ್ಲಿ ಹಾಕ್ಸೋಣ ಅಂತ ಜಸ್ಟ್ ಮೇಜರ್ ಆಕ್ಸೆಸರೀಸ್ ಮಾತ್ರ ಹಾಕ್ಸಿದ್ವಿ ಅಷ್ಟೇ. ಈ ಸಣ್ಣ ಪುಟ್ಟದೆಲ್ಲ ಹೊರಗಡೆ ಹಾಕಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಗಾಡಿ ಪ್ರೈಸಿಗೆ ಬಂದರೆ 2.8 ಆಯಿತು ನಮಗೆ ಕಂಪ್ಲೀಟ್ಲಿ. ಅದರಲ್ಲಿ 2.7 ಬಂದು ಗಾಡಿ ಪ್ರೈಸು, ಇನ್ನು 10,000 ಅಳು ಮೂಡು ಆಕ್ಸೆಸರೀಸು ಅವು ಇವಕ್ಕೆಲ್ಲ ಆಯಿತು. So totally completely 2.8. So ನಾವು DP ಮಾಡಿದ್ದು ಬಂದು 80,000 ಏನೋ, 80 DP ಮಾಡಿ 2 ಲ್ಯಾಕ್ಸ್ಗೆ ಲೋನ್ ಹಾಕ್ಸಿದ್ವಿ. ರೌಂಡ್ ಫಿಗರ್ 2 ಲ್ಯಾಕ್ಸ್ಗೆ ಲೋನ್ ಹಾಕ್ಸಿದ್ದೀವಿ. ಮಂತ್ಲಿ ಬಂದು ನಮಗೆ 6,000 EMI ಬರುತ್ತೆ 3 ಇಯರ್ಸ್ಗೆ. 3 ಇಯರ್ಸ್ ಲೋನ್ ಮಾಡಿಸಿದ್ದೀವಿ, IDFC bank ಅವರೇ ಶೋರೂಮಲ್ಲೇ ಮಾಡಿಸಿದ್ದು. ಸೊ 6,000 ಬರುತ್ತೆ ಮಂತ್ಲಿ. ಯಾರನ್ನ ತಗೊಳ್ಳೋರು ಇದ್ರೆ ನಿಮ್ಗೊಂದು ಐಡಿಯಾ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಬನ್ನಿ ಗಾಡಿನ ವ್ಯೂ ಮಾಡುವ, 360 ಡಿಗ್ರಿ ವ್ಯೂ ತೋರಿಸ್ಬಿಟ್ಟು ನಿಮಗೆ ಗಾಡಿನ ಅಲ್ಲಿ ಬಿಡುವ. ಇನ್ನೇನು ಬಂತು.
ಸೊ ನೋಡ್ಬೋದು ನೀವು ಯಾವ ರೀತಿ ಲುಕ್ ಇದೆ ಗಾಡಿ ಅಂತ ಹೇಳಿ. ಸೊ ಇದು ಓವರಾಲ್ ಲುಕ್ಕು ಗಾಡಿದು. ತಗೊಂಡಂಗೆ ಹಿಂಗಿರುತ್ತೆ ಗುರು, ಆಮೇಲೆಲ್ಲ ಗೊತ್ತಲ್ಲ ಶೈನಿಂಗ್ ಈ ಶೈನಿಂಗ್ ಇರಲ್ಲ. ಬಟ್ ಇಲ್ಲಿ ನಾವು ಇವಾಗ ಏನು PPF ಮಾಡಿಸ್ತೀನಿ, ಬರೀ ಟ್ಯಾಂಕಿಗೆ ಮಾತ್ರ ಮಾಡಿಸ್ತಾ ಇದ್ದೀನಿ, ಫುಲ್ ಗಾಡಿಗೆ ಏನು ಮಾಡಿಸ್ತಾ ಇಲ್ಲ.
ಸೊ ಗೈಸ್, ಆಮೇಲೆ ಗಾಡಿ ನನಗಲ್ಲ ಇದು, ನನ್ನ ತಮ್ಮಂಗೆ. ಸೊ ಅವನು ಈಗ ಪ್ರೊಫೆಷನಲಿ ಲಾಯರು, ಸೊ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಈಗ ಅಡ್ವೊಕೇಟಾಗಿ. ಸೊ ಹೋಗೋದಕ್ಕೆ ಬರೋದಕ್ಕೆ ಮೊಪೆಟ್ ಗಾಡಿ ಇತ್ತು, ಡಿಯೋ ಇತ್ತು. ಸೊ ತುಂಬ ಹಳೇದಾಗಿತ್ತು, ಅದನ್ನು ಕೊಟ್ಬಿಟ್ಟು ನಾವೀಗ ಮಿಟಿಯೋರ್ ತೊಗೊಂಡಿದ್ದು. ನಾನು ಹಂಗೂ ಹೇಳ್ದೆ ಕ್ಲಾಸಿಕ್ 350 ಇದೆ, ಅದನ್ನೇ ಯೂಸ್ ಮಾಡ್ಕೊಳ್ಳೋ ನಮ್ಮದು ಅಂತ. ಅವ್ನು ಕೇಳಿಲ್ಲ, ಹೊಸ ಬೈಕ್ ಬೇಕು ನನಗೆ ಅಂತ ಹೇಳಿ ತಗೊಂಡಿದ್ದಾನೆ. ಸೊ ಇದು ಬೈಕ್ ನಂದಲ್ಲ, ಬಟ್ ಆವಾಗ ಆವಾಗ ನನ್ನ ಬ್ಲಾಗಲ್ಲೂ ಈ ಬೈಕ್ನ ನೋಡ್ತಾ ಇರ್ತೀರ ನೀವು. ಅಲ್ಲಿ ಇಲ್ಲಿ ರೈಡ್ ಹೋಗ್ತಾ ಇರ್ತೀನಿ ಈ ಬೈಕಲ್ಲಿ ಕೂಡ ಫ್ರೀ ಇದ್ದಾಗ. ಇರೋ ಬೈಕಲ್ಲೇ ಹೋಗ್ತಾ ಇಲ್ಲ ನಾನೀಗ ಆ್ಯಕ್ಚುಲಿ, ಬಟ್ ಈ ಬೈಕು ಅವಾಗವಾಗ ನಮ್ಮ ಬ್ಲಾಗಲ್ಲಿ ಬರ್ತಾ ಇರುತ್ತೆ. ಸೊ ಇದು ಬೈಕು ನನಗಲ್ಲ, ನಮ್ಮ ತಮ್ಮಂಗೆ. ಸೊ ಅವನಿಗೆ ವರ್ಕ್ ಪರ್ಪಸ್ಗೆ ಡೈಲಿ ಓಡಾಡೋದಕ್ಕೆ ಅಂತ, ಡೈಲಿ ಯೂಸೇಜ್ಗೆ ಅಂತ ತಗೊಂಡಿದ್ದಾನೆ. ಸೊ ಬನ್ನಿ ಈಗ PPFಗೆ ಬಿಟ್ಬಿಟ್ಟು ಗಾಡಿನ ಹೊರಡೋಣ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. PPF vlog separate ಮಾಡ್ತೀನಿ ನಾನು, ನಿಮಗೆ ಸಪ್ರೇಟ್ ವ್ಲಾಗಲ್ಲಿ ಬರುತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ನಾನು. ಯಾರು ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ thank you, take care, bye bye.